ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬೆಳೆ ಪರಿಹಾರ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಈ ಒಂದು ದೊಡ್ಡ ಸುದ್ದಿಯನ್ನು ಕೂಡ ನಾನಿವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಬಾರಿ ಕರ್ನಾಟಕದ ಹದಿನೆಂಟು ಜಿಲ್ಲೆಯ ರೈತರಿಗೂ ಕೂಡ ಹಣ ಜಮಾವಾಗ್ತಾ ಇದೆ. ಹದಿನೈದು ದಿನದ ಒಳಗಡೆ ಬಿಡುಗಡೆ ಮಾಡುವ ಒಂದು ಪ್ರಮುಖವಾದ ಸುದ್ದಿಯನ್ನು CM ಸಿದ್ದರಾಮಯ್ಯ ಅವರು ಕೂಡ ಘೋಷಣೆ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ CM ಸಿದ್ದರಾಮಯ್ಯ ಅವರು ಹೇಳಿಕೆ ಯಾವ ರೀತಿ ಇದೆ ಅಂತ ನೋಡೋಕ್ಕಿಂತ ಸ್ನೇಹಿತರೆ, ಈ ಒಂದು ವಿಡಿಯೋ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾರು ಕೂಡ ಸ್ಕಿಪ್ ಮಾಡಿ ನೋಡಬೇಡಿ. ಈ ಒಂದು ವಿಡಿಯೋದಲ್ಲಿ ಪರಿಹಾರ ಹಣ ಯಾವ ರೀತಿ ಕೊಡಲಾಗ್ತಾ ಇದೆ ಮತ್ತು ಹದಿನೆಂಟು ಜಿಲ್ಲೆಯಲ್ಲಿ ಎಷ್ಟು ಹಣವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ, ರೈತರಿಗೆ ಸಿಗುವ ಗರಿಷ್ಠ ಪರಿಹಾರ ಹಣ ಎಷ್ಟು ಮತ್ತು ಸ್ಟೇಟಸ್ ಚೆಕ್ ಮಾಡುವ ಒಂದು ಕಂಪ್ಲೀಟ್ ವಿಧಾನವನ್ನು ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ರೈತರಿಗೆ ಮುಖ್ಯ ಸೂಚನೆ ಈ ಒಂದು ವಿಡಿಯೋದಲ್ಲಿದೆ, ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣ ಯಾಕೆ ಕೊಡಲಾಗ್ತಾ ಇದೆ ಅಂದ್ರೆ, ಈ ವರ್ಷ ಆಗಸ್ಟ್ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ತಿಂಗಳಲ್ಲಿ ರೈತರಿಗೆ ಕರ್ನಾಟಕದ ಅನೇಕ ಭಾಗದಲ್ಲಿ ಅತಿವೃಷ್ಟಿಯಾಗಿ ರೈತರ ಒಂದು ಬೆಳೆಗಳು ಹಾನಿಯಾಗಿ ಸಂಭವಿಸಿದೆ. ಅದರಲ್ಲಿ ಮೆಕ್ಕೆಜೋಳ ಆಗಿರ್ಬೋದು ಮತ್ತು ರಾಗಿ ಆಗಿರ್ಬೋದು, ಜೋಳ ಆಗಿರ್ಬೋದು, ತೊಗರಿ ಮತ್ತು ಹತ್ತಿ, ತೇಗು ಹಾಗೆ ದ್ರಾಕ್ಷಿ ಮುಂತಾದ ತೋಟಗಾರಿಕೆ ಬೆಳೆಗಳಿಗೂ ಕೂಡ ಇಲ್ಲಿ ಹಾನಿ ಸಂಭವಿಸಿರುವ ಕಾರಣಗಳಿಂದ ಅನೇಕ ಜಿಲ್ಲೆಗಳಲ್ಲಿ, ಅನೇಕ ರಾಜ್ಯದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸೇರಿಸಿ ಎನ್ ಡಿ ಆರ್ ಎಫ್ ನಿಧಿ ಮೂಲಕ ಪರಿಹಾರ ಮಂಜೂರಾತಿ ಮಾಡುವ ನಿರ್ಧಾರವನ್ನು ಕೈಗೊಂಡಿದೆ. ಸ್ನೇಹಿತರೆ, ಪರಿಹಾರ ಸಿಗುವ ಹದಿನೆಂಟು ಜಿಲ್ಲೆಗಳು ಯಾವುವು ಅಂತ ನೋಡೋಕ್ಕಿಂತ ಮೊದಲು ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಇಲ್ಲಿ ಹದಿನೆಂಟು ಜಿಲ್ಲೆಯಲ್ಲಿ ಯಾವುವು ಅಂತ ನೋಡೋದಾದ್ರೆ ಧಾರವಾಡ ಮತ್ತು ಯಾದಗಿರಿ, ಕಲಬುರಗಿ, ಬೀದರ್, ವಿಜಯಪುರ ಹಾಗೂ ಬಳ್ಳಾರಿ, ಕೊಪ್ಪಳ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಹಾಗೂ ಬೆಳಗಾವಿ ಮತ್ತು ಹಾವೇರಿ, ಗದಗ, ಉತ್ತರ ಕರ್ನಾಟಕ, ದಾವಣಗೆರೆ ಜಿಲ್ಲೆಗೂ ಕೂಡ ಹಣ ಸಿಗ್ತಾ ಇದೆ. ಶಿವಮೊಗ್ಗ ಮತ್ತು ಚಿತ್ರದುರ್ಗ, ತುಮಕೂರು ಜಿಲ್ಲೆಗೆ. ಹೌದು ಸ್ನೇಹಿತರೆ, ಈ ಸ್ನೇಹಿತರೆ ಈ ಜಿಲ್ಲೆಗೆ ಒಟ್ಟಾರೆ ಮುನ್ನೂರ ತೊಂಬತ್ತೊಂದು ಕೋಟಿ ಹಣವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ರಾಜ್ಯದ ರಾಜ್ಯ ಸರ್ಕಾರ ಒಟ್ಟು ಎರಡು ಸಾವಿರ ಕೋಟಿ ನಿಧಿಯನ್ನು ಮೀಸಲಿಟ್ಟಿದೆ ಈ ಒಂದು ಯೋಜನೆಗೆ. ಇವಾಗ ಮುನ್ನೂರ ತೊಂಬತ್ತೊಂದು ಕೋಟಿ ಹಣವನ್ನು ಮಾತ್ರ ಬಿಡುಗಡೆ ಮಾಡ್ತಾ ಇದ್ದಾರೆ. ಏಕೆಂದ್ರೆ ಹಂತ ಹಂತವಾಗಿ ಯಾವ ಜಿಲ್ಲೆಗೆ ಹಾಕ್ತಾ ಇದ್ದಾರೋ ಅಷ್ಟು ಹಣವನ್ನು ಮಾತ್ರ ಬಿಡುಗಡೆ ಮಾಡಿದ್ದು ಮತ್ತು ಮುಂದಿನ ಹಂತದಲ್ಲಿ ಯಾವ ಜಿಲ್ಲೆಗೆ ಹಣವನ್ನು ಹಾಕ್ತಾರೋ ಅವಾಗಲೇ ಹಣವನ್ನು ಬಿಡುಗಡೆ ಮಾಡಲಾಗ್ತಾ ಇದೆ ರಾಜ್ಯ ಸರ್ಕಾರದಿಂದ. ಸ್ನೇಹಿತರೆ ಸ್ನೇಹಿತರೆ ಈ ಒಂದು ಹಣ ನಿಮಗೆ ಯಾವ ರೀತಿ ಸಿಗ್ತಾ ಇದೆ ಅಂತ ನೋಡೋದಾದ್ರೆ ಒಣಭೂಮಿ ಪ್ರದೇಶಕ್ಕೆ ಹದಿನೇಳು ಸಾವಿರ ಮತ್ತು ನೀರಾವರಿ ಪ್ರದೇಶಕ್ಕೆ ಇಪ್ಪತ್ತೈದು ಸಾವಿರದ ಐನೂರು ಮತ್ತು ತೋಟಗಾರಿಕೆ ಬೆಳೆ ಇರ್ತಾವಲ್ಲ, ತೋಟಗಾರಿಕೆ ಬೆಳೆಗೂ ಕೂಡ ಮೂವತ್ತೊಂದು ಸಾವಿರದ ಐನೂರು ಸಿಗ್ತಾ ಇದೆ. ಈ ಮೊತ್ತ ಪ್ರತಿ ರೈತರಿಗೂ ಸಿಗ್ತಾ ಇದೆ ಮತ್ತು ಡಿಬಿಟಿ ಮೂಲಕ ನೇರವಾಗಿ ರೈತರ ಖಾತೆಗೆ ಜಮಾವಾಗುತ್ತದೆ. ಹಣ ಯಾವಾಗ ಖಾತೆಗೆ ಬರುತ್ತದೆ ಅಂತ ನೋಡೋದಾದ್ರೆ ಈ ಒಂದು ಮಾಹಿತಿ ಅಂತೂ ತುಂಬಾ ಅಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಸ್ನೇಹಿತರೆ, ಇಲ್ಲಿ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಸರಿಯಾಗಿ ನೋಡಲೇಬೇಕಾದ ಮಾಹಿತಿ ಇದಾಗಿದೆ. ಹಣ ಯಾವಾಗ ಖಾತೆಗೆ ಜಮಾವಾಗುತ್ತಿದೆ ಅಂತಂದ್ರೆ ಮುಂದಿನ ಹದಿನೈದು ದಿನದ ಒಳಗಡೆ, ಅಂದ್ರೆ ನವೆಂಬರ್ ಅಂತ್ಯದ ಒಳಗಡೆ ಈ ಹದಿನೆಂಟು ಜಿಲ್ಲೆಗೆ ಬರ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಮೊದಲನೇ ಹಂತವೇ ನವೆಂಬರ್ ಅಂತ್ಯದ ಒಳಗಡೆ ಬರುವ ಒಂದು ಸಾಧ್ಯತೆ ಇದೆ ಅಂತ ಕೂಡ ತಿಳಿಸಲಾಗಿದೆ. ನೇರವಾಗಿ ರೈತರ ಖಾತೆಗೆ ಡಿಬಿಟಿ ಮೂಲಕ ಬರ್ತಾ ಇದೆ. ಈ ಒಂದು ಹದಿನೆಂಟು ಜಿಲ್ಲೆ ಲಿಸ್ಟ್ ಅನ್ನು ನಾ ಹೇಳಿದೆ ಅಲ್ವಾ, ಆ ಒಂದು ಹದಿನೆಂಟು ಜಿಲ್ಲೆಗೆ ನವೆಂಬರ್ ತಿಳಿಸಲಾಗಿದೆ, ನವೆಂಬರ್ ಅಂತ್ಯದ ಒಳಗೆ ಸಿಗ್ತಾ ಇದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಬೆಳೆ ಪರಿಹಾರ ಯಾವ ರೀತಿ ಚೆಕ್ ಮಾಡಬೇಕು, ಈ ಒಂದು ಸ್ಟೇಟಸ್ ಅನ್ನು ಯಾವ ರೀತಿ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡಬೇಕು ಅಂತ ನೋಡೋದಾದ್ರೆ, ನೀವು ಪರಿಹಾರ ಕರ್ನಾಟಕ ಗೌರ್ಮೆಂಟ್ ಇನ್ ಅಂತ ಹೊಡೆದ್ರೆ ಆ ಒಂದು ವೆಬ್ಸೈಟ್ ನಿಮಗೆ ಸಿಗುತ್ತದೆ. ಅಥವಾ ಈ ಒಂದು ವಿಡಿಯೋ ಕೆಳಗಡೆ ಒಂದು ವೆಬ್ಸೈಟ್ ಲಿಂಕ್ ಇರುತ್ತದೆ. ಆ ಒಂದು ವೆಬ್ಸೈಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಆಯ್ಕೆ ಮಾಡಲಾಗುತ್ತದೆ. ತಾಲೂಕು ಮತ್ತು ನಿಮ್ಮ ವಿಲೇಜ್ ಯಾವುದು ಅಂತ ಕೂಡ ನೀವು ಆಯ್ಕೆ ಮಾಡಬೇಕು. ಮತ್ತು ಯಾವ ವರ್ಷ ನಿಮಗೆ ಯಾವ ವರ್ಷ ಹಣ ಪರಿಹಾರ ಬರ್ತಾ ಇದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅಂತ ಅಲ್ಲಿ ಹಾಕಬೇಕು, ಅಥವಾ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಹಾಕಿದ್ರೆ ಸಾಕು. ಮತ್ತು ನಿಮ್ಮ ಯಾವ ಒಂದು ಬೆಳೆ ಅಂತ ಕೂಡ ನಿರ್ದಿಷ್ಟವಾಗಿ ಕೇಳುತ್ತದೆ. ನಿಮ್ಮ ಬೆಳೆ ಯಾವುದು ಅಂತ ಕೂಡ ನೀವು ಅಲ್ಲಿ ಹಾಕಿರ್ಬೇಕು. ಭತ್ತ ಆಗಿರ್ಬೋದು, ಜೋಳವಾಗಿರ್ಬೋದು, ಯಾವುದೇ ಒಂದು ಬೆಳೆ ಆದ್ರೂ ನೀವು ಹಾಕಬೇಕು. ಸ್ನೇಹಿತರೆ, ನೀವು ಅಷ್ಟು ಹಾಕಿದ ಮೇಲೆ ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಅಲ್ಲಿ ವಿಲೇಜ್ ನೇಮ್ ಮತ್ತು ನಿಮ್ಮ ಹೆಸರನ್ನು ಅಲ್ಲಿ ತೋರಿಸುತ್ತದೆ. ಯಾವ ನಿಮ್ಮ ಹೆಸರು ಯಾವುದು ಮತ್ತು ನಿಮ್ಮ ವಿಲೇಜ್ ಯಾವುದು ಯಾವುದು ಅಂತ ಕೂಡ ಅಲ್ಲಿ ತೋರಿಸುತ್ತದೆ. ಗೆಟ್ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಹಣ ಯಾವಾಗ ಸಿಗುತ್ತದೆ ಅಂತ ಕೂಡ ತೋರಿಸುತ್ತದೆ. ಹಣ ಇದೇ ತಿಂಗಳಲ್ಲಿ ಬರೋದಿದ್ರೆ ಹಣ ಸಕ್ಸಸ್ ಅಂತ ತೋರಿಸುತ್ತದೆ, ಅಥವಾ ಮುಂದಿನ ತಿಂಗಳಲ್ಲಿ ಬರೋದಿದ್ರೆ ಹಣ ಪೆಂಡಿಂಗ್ ಅಂತ ತೋರಿಸುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಈ ರೀತಿ ಚೆಕ್ ಮಾಡೋದಿದ್ರೆ ನಿಮ್ಮ ಹಣ ಯಾವಾಗ ನಿಮ್ಮ ಖಾತೆಗೆ ಬರಲಿದೆ ಅಂತ ಕೂಡ ನೀವು ನೋಡ್ಬೋದು. ಸ್ನೇಹಿತರೆ, ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಒಂದ್ಸರಿ ಕೇಳಿ ಈ ಒಂದು ಹಣ ನಮಗೆ ಯಾವಾಗ ಸಿಗುತ್ತದೆ ಅಂತ ಬಹಳಷ್ಟು ಉಪಯುಕ್ತವಾಗುತ್ತದೆ. ಮತ್ತು ತಹಶೀಲ್ದಾರ್ ಕಚೇರಿ ಅಥವಾ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಗಳಿಗೆ ಭೇಟಿ ನೀಡಿ ಹಣದ ಬಗ್ಗೆ ನೀವು ಕೇಳಬಹುದು. ಪ್ರ ಪ್ರತಿಯೊಬ್ಬ ರೈತರಿಗೂ ಕೂಡ ಎರಡು ಹೆಕ್ಟೇರ್ ಒಳಗೆ ಇರುವ ಭೂಮಿ ಹೊಂದಿದ ರೈತರಿಗೆ ಸಿಗ್ತಾ ಇದೆ. ಮತ್ತು ಆರ್ ಟಿ ಸಿ ದಾಖಲೆ ಸರಿ ಇರಬೇಕು ಅಂತ ಕೂಡ ತಿಳಿಸಲಾಗಿದೆ. ಆಧಾರ್ ಮತ್ತು ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರಬೇಕು ಅಂತ ಕೂಡ ತಿಳಿಸಲಾಗಿದೆ. ಯಾವುದೇ ಫೇಕ್ ಡಾಕ್ಯುಮೆಂಟ್ಸ್ ನಿಮ್ಮಲ್ಲಿ ಇರಬಾರ್ದು. ನಿಮ್ಮಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ ಇದ್ರೆ ಸರ್ಕಾರ ಅದನ್ನು ತಿಳಿದುಕೊಂಡು ನಿಮ್ಮ ಹಣವನ್ನೇ ಬ್ಯಾನ್ ಮಾಡಲಾಗುತ್ತದೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಹಣವನ್ನು ನೀವು ಪಡೆದುಕೊಳ್ಬೇಕಂದ್ರೆ ಸರಿಯಾದ ಡಾಕ್ಯುಮೆಂಟ್ಸ್ ಅನ್ನು ನೀಡಿ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಳಿ ಅಂತ ಕೂಡ ನಾನು ತಿಳಿಸ್ತಾ ಇದ್ದೇನೆ. ರೈತರಿಗೆ ಮುಖ್ಯ ಸೂಚನೆ ಅಂತ ಕೂಡ ಹೇಳಿದ್ದೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ರೈತರಿಗೆ ಮುಖ್ಯ ಸೂಚನೆ ಯಾವುದು ಅಂತ ನೋಡೋದಾದ್ರೆ, ರೈತರ ಬ್ಯಾಂಕ್ ಖಾತೆ N P I C mapper update ಆಗಿರಲಿ ಅಂತ ಕೂಡ ತಿಳಿಸಲಾಗಿದೆ. ವಿಮೆ ಹೊಂದಿರುವ ರೈತರಿಗೆ ಹೆಚ್ಚುವರಿ ನೆರವು ಸಾಧ್ಯ. ಯಾರಿಗೂ ಕಮಿಷನ್ ಕೊಡಬೇಡಿ, ಇದಕ್ಕೆ ಯಾವುದೇ ಒಂದು ಮಧ್ಯವರ್ತಿ ಇರೋದಿಲ್ಲ. ನಿಮ್ಗೆ ಈ ಒಂದು ಹಣ ನೇರವಾಗಿ ರೈತರ ಬ್ಯಾಂಕ್ ಖಾತೆಗೆ ಬರುತ್ತದೆ ಡಿಬಿಟಿ ಮೂಲಕ. ರೈತರೇ, ಇದು ಬಹಳ ಮುಖ್ಯವಾದ ಸುದ್ದಿ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್ ಆಗಿರುವ ಕಾರಣಗಳಿಂದ ನಾನು ಕೂಡ ನಿಮಗೆ ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾವ ಜಿಲ್ಲೆಗೆ ಅಂತ ಕೂಡ ನಿರ್ದಿಷ್ಟವಾಗಿ ತಿಳಿಸಿದ್ದೇನೆ. ಮತ್ತು ಕರ್ನಾಟಕದಲ್ಲಿ ಪ್ರತಿ ರೈತರಿಗೂ ಕೂಡ ಈ ಒಂದು ಹಣ ಅರ್ಹ ರೈತರಿಗೆ ಮಾತ್ರ ತಲುಪುತ್ತದೆ, ಯಾರಿಗೂ ಅನರ್ಹ ರೈತರಿಗೆ ಈ ಒಂದು ಹಣ ತಲುಪೋದಿಲ್ಲ. ಪ್ರತಿಯೊಬ್ಬರು ಅರ್ಹರಿದ್ರೆ ಮಾತ್ರ ಈ ಒಂದು ಹಣ ಜಮಾವಾಗಲಿದೆ. ಮತ್ತು ಸ್ನೇಹಿತರೆ, ಈ ಒಂದು ಹಣವು ಈ ಹೇಳಿದೆ ಅಲ್ಲ, ಆ ಒಂದು ಹದಿನೆಂಟು ಜಿಲ್ಲೆಗೆ ನವೆಂಬರ್ ಅಂತ್ಯದ ಒಳಗೆ ಬರಲಿದೆ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಈ ಒಂದು ಹಣವು ಅಂದ್ರೆ ಬೆಳೆ ಪರಿಹಾರ ಹಣವು ಯಾವ ಒಂದು ಹಂತದಲ್ಲಿ ಅಂದ್ರೆ ಒಂದನೇ ಹಂತದಲ್ಲಿ ನವೆಂಬರ್ ಅಂತ್ಯದಲ್ಲಿ ಸಿಗ್ತಾ ಇದೆ ಮತ್ತು ಎರಡನೇ ಹಂತವಾಗಿ ಯಾವ ಜಿಲ್ಲೆಗೆ ಬಿಡುಗಡೆ ಮಾಡ್ತಾರೋ ಅವಾಗಲೇ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಮಾತ್ರ ಸರ್ಕಾರ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಆಗಿರ್ಬೋದು ಅಥವಾ ಈ ಒಂದು ಬೆಳೆ ಪರಿಹಾರ ಹಣದ ಜಿಲ್ಲೆ ಲಿಸ್ಟ್ ಅನ್ನು ಕೂಡ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೇನೆ. ಆ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತದೆ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಒಂದು ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗಿರುವ ಕಾರಣಗಳಿಂದ ಕೂಡ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖ್ಯವಾಗಿದೆ ಅಂತ ಅನ್ಸಿದ್ರೆ, ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಜಿಲ್ಲೆ ಯಾವುದು ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನೀವು ಯಾವ ಬೆಳೆಗಳನ್ನು ಬೆಳೆದಿದ್ದೀರಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಸ್ನೇಹಿತರೆ, ಈ ಒಂದು ವಿಡಿಯೋ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.